Secret room hero, secret room zero.
Vallabha, ಎಲ್ಲ ಆಟವ ಬಲ್ಲವ.
Call myself brand of Bigg Boss season 12. Chalagarthi Ashwini.
Bigg Boss Kannada season 12 ಫಿನಾಲೆಗೆ ಹತ್ತಿರವಾಗುತ್ತಿದ್ದಂತೆ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಪೈಪೋಟಿ ಕೂಡ ಹೆಚ್ಚಾಗುತ್ತಿದೆ. ಇನ್ನು ನಿನ್ನೆಯ ಎಪಿಸೋಡ್ ನಂತರ KicchaSudeep ಅವರು ಬಿಗ್ ಬಾಸ್ನಲ್ಲಿ ನಡೆಯಲಿರುವ ಮಿಡ್ ವೀಕ್ ಎಲಿಮಿನೇಷನ್ ಕುರಿತು ಹಂಚಿಕೊಂಡಿದ್ದರು. ವೋಟಿಂಗ್ ಲೈನ್ಸ್ ಓಪನ್ ಇರಲಿದೆ ಎಂಬ ವಿಷಯ ತಿಳಿಸಿದ್ದರು. ಇನ್ನು ನಿನ್ನೆ ದೊಡ್ಡಮನೆಯಿಂದ RashikaShetty ಎಲಿಮಿನೇಟ್ ಆಗಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಬಿರುಗಾಳಿ ಈಗಾಗಲೇ ಮನೆ ಮಂದಿಗೆ ಸೋಕಿದೆ. ಯಾರು ಈ ವಾರ ಉಳಿಯಲಿದ್ದಾರೆ ಎಂಬ ಕುತೂಹಲ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಇದರ ನಡುವೆ ColorsKannada ವಾಹಿನಿ ಪ್ರೋಮೋ ಒಂದನ್ನ ಹಂಚಿಕೊಂಡಿದೆ. ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ಯಾವ ಬಿರುದುಗಳಿಂದ ಕರೆಯಬೇಕು ಎಂದು ಬಯಸುವಿರಿ ಎಂದು ಕೇಳಿದ್ದಾರೆ. ಇದಕ್ಕೆ ಸ್ಪರ್ಧಿಗಳು ಬಿಳಿ ಬೋರ್ಡ್ ಮೇಲೆ ತಮ್ಮನ್ನು ಹೇಗೆ ಗುರುತಿಸಬೇಕು ಎನ್ನುವುದನ್ನ ಹಂಚಿಕೊಂಡಿದ್ದಾರೆ. ಮೊದಲಿಗೆ ಗಿಲ್ಲಿ ಸಕಲಕಲಾ ವಲ್ಲಭ, ಎಲ್ಲ ಆಟ ಬಲ್ಲವ ಎಂಬುದನ್ನ ಹೇಳಿಕೊಂಡಿದ್ದಾರೆ. ನಂತರ Dhruvant ಅಶ್ವಿನಿ Dhruvant ಎಂದಿದ್ದಾರೆ. ಇದಕ್ಕೆ ಅಶ್ವಿನಿ ಸೀಕ್ರೆಟ್ ರೂಮ್ ಹೀರೋ ಎಂದಿದ್ದಾರೆ. ಇದಕ್ಕೆ ರಕ್ಷಿತಾ ಕೌಂಟರ್ ಕೊಟ್ಟು ಸೀಕ್ರೆಟ್ ರೂಮ್ ಝೀರೋ ಎಂದಿದ್ದಾರೆ. ಇನ್ನು Dhruvant ಬೋರ್ಡ್ ಮೇಲೆ ಡ್ಯಾಶಿಂಗ್ ಧ್ರುವ್ ಎಂದು ಬರೆದುಕೊಂಡಿದ್ದಾರೆ. ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸಿದಾಗ ಒಂದು ದೊಡ್ಡ ಗರ್ಜನೆಯೊಂದಿಗೆ ನಾನು ವಿರುದ್ಧವಾಗಿ ಬಂದಿದ್ದೀನಿ ಎಂದು ಹೇಳಿದ್ದಾರೆ. ಇನ್ನು ಅಶ್ವಿನಿ ಛಲಗಾರ್ತಿ ಎಂದು ಹೇಳಿಕೊಂಡಿದ್ದಾರೆ. ನಮ್ಮನ್ನ ಕುಗ್ಗಿಸುತ್ತಾ ಇರ್ತಾರೆ, ಅನೇಕ ಟೈಟಲ್ಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಅದು ಯಾವುದನ್ನು ತಗೊಳ್ಳದೆ ನಮ್ಮಲ್ಲಿ ಒಂದು ಫೈರ್ ಇದ್ರೆ ಮಾತ್ರ ನಾವು ಏನಾದರೂ ಮಾಡೋದಕ್ಕೆ ಸಾಧ್ಯ. And I call myself as brand of Bigg Boss season 12 ಎಂದಿದ್ದಾರೆ. ಇದನ್ನು ಕೇಳಿದ ಮನೆ ಮಂದಿ ಫುಲ್ ಶಾಕ್ ಆಗಿದ್ದಾರೆ. ಇನ್ನು ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಹೋಗುವವರು ಯಾರು, ಟಾಪ್ 6ನಲ್ಲಿ ಯಾರೆಲ್ಲ ಇರಲಿದ್ದಾರೆ ಅನ್ನುವುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.